ನಮಸ್ಕಾರ ಪ್ರಿಯ ವೀಕ್ಷಕರೇ, ramanagara ಜಿಲ್ಲೆ ಮಾಗಡಿ ತಾಲೂಕು kuduru ಹೋಬಳಿ ಕುದೂರಿನಲ್ಲಿ ಒಂದು ಒಂದು ವಿದ್ಯಾಸಂಸ್ಥೆ ಬಹಳ ವರ್ಷಗಳ ಕಾಲ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆಯ ಹೆಸರನ್ನು ಗಳಿಸಿದಂತಹ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆ. ಕಾರಣಾಂತರಗಳಿಂದ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದಂಥವರು ಶಿಕ್ಷಕರ ಕೊರತೆಯಿಂದ ಅಲ್ಲಿ ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸ ಕುಂಠಿತವಾಗಿತ್ತು. ಇವತ್ತು ಆ ಕಾ ಸ್ಕೂಲನ್ನು ಉತ್ತಮ ದರ್ಜೆಗೆ ತಗೊಂಡೋಗಬೇಕು ಅಂತ ಹೇಳಿ ಶಾಲಾ ಮಕ್ಕಳಿಗೆ ಉಚಿತವಾದ ಬಸ್ಸು, ಕಂಪ್ಯೂಟರ್ ಕ್ಲಾಸು, ಅಬಕ class, dance class, home play, ಆಮೇಲೆ ಸ್ಮಾರ್ಟ್ ಕ್ಲಾಸ್, ಯೋಗ, ಕರಾಟೆ, ಮಕ್ಕಳ ಉತ್ತಮ ಬೆಳವಣಿಗೆಗೆ ಅಲ್ಲಿ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಡಬೇಕು ಅಂತ ಹೇಳಿ ಇವತ್ತಿನ ಆ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆಯ ಇವತ್ತು ಅಧ್ಯಕ್ಷರು ಆದಂಥವರು ಶ್ರೀ ರಂಗೇಶ್ರವರು ಒಂದು ಉತ್ತಮವಾದ ಗುಣಮಟ್ಟವನ್ನು ಕೊಡಬೇಕು, ಮಕ್ಕಳಿಗೆ ಒಂದು ಭವಿಷ್ಯವನ್ನು ರೂಪಿಸಬೇಕು ಅಂಥೇಳಿ ಬೆಂಗಳೂರಿಂದ ಬಂದು ಇವತ್ತು ಕುದೂರಿನಲ್ಲಿ ಈ ಸ್ಕೂಲಿಗೆ ಒಂದು ಕಳಸಪ್ರಾಯವಾಗಿ ನಿಂತಿದ್ದಾರೆ. ಅವರ ಉದ್ದೇಶ ಏನಪ್ಪ ಅಂದರೆ, ಗ್ರಾಮೀಣ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕು ಅಂತೇಳಿ. ಹಾಗಾಗಿ ಮೊದಲಿದ್ದಂಥ ಶಿಕ್ಷಕರನ್ನು ಎಲ್ಲರನ್ನೂ ಹೊರಗೆ ಕಳಿಸಿ ಬೆಂಗಳೂರಿನಿಂದ ಶಿಕ್ಷಣ ಕೊಡುವಂಥ ಗುಣಮಟ್ಟದ ಶಿಕ್ಷಕ ಮತ್ತು ಶಿಕ್ಷಕರಿಗೆ ಅಲ್ಲಿ ಆದ್ಯತೆಯನ್ನು ಕೊಟ್ಟಿದ್ದಾರೆ.
kuduru ಗ್ರಾಮದಲ್ಲಿ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆ ಸ್ಥಾಪನೆಯಾಗಿ ಸುಮಾರು ಇಪ್ಪತ್ತೈದು ವರ್ಷದಿಂದ ನಡೆಸ್ಕೊಂಡು ಬಂದಿದ್ದು, ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮುಗಿಸಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಾರಂಭವಾಗಿದ್ದು, ರಂಗೇಶ್ ಗೌಡ ಆದ ನಾನು ಈ ಸಂಸ್ಥೆಯನ್ನು ಪ್ರಾರಂಭಿಸಿ ಹೊಸ ಆಡಳಿತ ಮಂಡಳಿಯೊಂದಿಗೆ ಹೊಸ ಟೀಚರ್ಸ್ಗಳೊಂದಿಗೆ ಪ್ರಾರಂಭವಾಗಿದೆ. ಹಾಗೆ ಏನಪ್ಪ ಅಂದರೆ, ಈ ವಿದ್ಯಾಸಂಸ್ಥೆಯಿಂದ ಕುದೂರಿನ ಸುತ್ತಮುತ್ತ ಹತ್ತು ಕಿಲೋಮೀಟ್ರ್ ಸುತ್ತಮುತ್ತ free ಬಸ್ನ ವ್ಯವಸ್ಥೆ ಮಾಡಿದ್ದೀನಿ.
ನನ್ನ ಹೆಸರು ಪಲ್ಲವಿ ಅಂತ. ನಾನು ವಿವೇಕ ಶ್ರೀ ವಿವೇಕಾನಂದ ವಿದ್ಯಾಪೀಠದಲ್ಲಿ ಎಚ್ ಎಮ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಶ್ರೀ ರಂಗೇಶ್ ಗೌಡ್ರು ಸರ್ ಅಂತ ಹೇಳಿಬಿಟ್ಟು ಬೆಂಗಳೂರು ಮ್ಯಾನೇಜ್ಮೆಂಟಿಂದ ವಹಿಸ್ಕೊಂಡು ಈ ವರ್ಷದಿಂದ ನಾವು ಹೊಸ ವಿನೂತನವಾಗಿ ಹೊಸ ಆಡಳಿತ ಮಂಡಳಿಯಿಂದ ಈ ಶಾಲೆಯನ್ನು ಶುರು ಮಾಡ್ತಾಯಿದ್ದೀವಿ. ನಮ್ಮ ಶಾಲೆಯಲ್ಲಿ ಪ್ರೀ ಕೆ ಜಿಯಿಂದ ಎಂಟನೇ ತರಗತಿವರೆಗೂ ಕೂಡ ತರಗತಿಗಳ ಆರಂಭವಾಗಿದೆ. ಈಗಾಗಲೇ ಅಡ್ಮಿಷನ್ಗಳು ಶುರು ಆಗಿದೆ. ಮತ್ತು ನಮ್ಮ ಅಡ್ಮಿಷನಲ್ಲಿ ನಾವು ಕೊಡುವಂಥ ಏನು ಸೌಲಭ್ಯಗಳೇನು ಅಂತ ಹೇಳಿದ್ರೆ, ನಿಮ್ಮ ಮನೆ ಬಾಗಿಲಿಗೆ ಶಾಲಾ ಫೆಸಿಲಿಟಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ ಎಲ್ಲ ಮಕ್ಕಳಿಗೆ. ಅಂದರೆ ನಮ್ಮ ಕುದೂರಿನ ಸುತ್ತಮುತ್ತ ಹತ್ತು ಕಿಲೋಮೀಟ್ರ್ ಒಳಗಡೆ ಏನೇನು ಊರುಗಳಿದೆ, ಗ್ರಾಮಗಳಿದೆ, ಆ ಎಲ್ಲ ಗ್ರಾಮಗಳಿಗೂ ಕೂಡ ನಾವು ವ್ಯಾನ್ ಫೆಸಿಲಿಟಿನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮತ್ತು ಹಾಗೆ ಅಬಾಕಾಸ್ ಆಗಿರ್ಬೋದು, karate, computer, library, smart class, dance class ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಕ್ಲಾಸಸ್ಸು ಕೂಡ ನಿಮಗೆ ಉಚಿತವಾಗಿ ಸಿಗಲಿದೆ. ಅಂದರೆ ಎಲ್ಲದೂ ಕೂಡ ಒಂದೇ ಕಡೆಯಲ್ಲಿ, ಒಂದೇ ಶಾಲೆಯಲ್ಲಿ, ಅಂದರೆ ನಮ್ಮ vivekananda ಶಾಲೆಯಲ್ಲಿ ಎಲ್ಲ ಉಚಿತವಾದ ಫೆಸಿಲಿಟಿಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಮತ್ತು ನೀವು ಪೋಷಕರಲ್ಲಿ ಭಯ ಬೇಡ, ಇಷ್ಟೆಲ್ಲ ಫ್ರೀಯಾಗಿ ಕೊಟ್ಟು ನಮಗೇನಾದ್ರೂ ಫೀಸ್ ಜಾಸ್ತಿ ಇರುತ್ತೆ ಅನ್ನೋ ಭಯ ಬೇಡ, ಆತಂಕ ಬೇಡ. ನಮ್ಮಲ್ಲಿ ಫೀಸ್ ಸ್ಟ್ರಕ್ಚರು ಕೂಡ ತುಂಬ ಕಮ್ಮಿ ಇದೆ. Because ಯಾಕಂತ ಹೇಳಿದ್ರೆ ರೂರಲ್ ಭಾಗ ಆಗಿರೋದ್ರಿಂದ, ಹಳ್ಳಿಗಳಾಗಿರೋದ್ರಿಂದ ಕಡಿಮೆ ವೆಚ್ಚದಲ್ಲಿ ನಾವು ನಾವು ಒಳ್ಳೆಯ ಎಜುಕೇಷನ್ನ ಕೊಡಬೇಕು ಅಂತ ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದು ಬಂದು ನಾವು ಶ ಸಂಸ್ಥೆಯನ್ನು ಶುರು ಮಾಡಿದ್ದೀವಿ.
kuduru ಮತ್ತು ಸುತ್ತಮುತ್ತಲ ಅನೇಕ ಗ್ರಾಮಗಳವರು ಬೇರೆ ಬೇರೆ ವಿದ್ಯಾಶಾಲೆಗೆ ಮಕ್ಕಳನ್ನು ಓದಿಸ್ಬೇಕು ಅಂತ ಎಲ್ರಿಗೂ ಆಸೆ ಇದೆಯಲ್ಲ, ಹಾಗಾಗಿ ಹೊರ ಶಾಲೆಗೆ ಹೋಗಿದ್ದರು. ಅದರಿಂದ ಇವತ್ತು ಈ ಒಂದು ಸ್ಕೂಲ್ನಲ್ಲಿ ಉತ್ತಮ ಶಿಕ್ಷಣ ಕೊಡೋದಕ್ಕೆ ಮುಂದಾದಂಥ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳಿಗೆ ಒಳ್ಳೆಯದಾಗಬೇಕು ಅಂತೇಳಿ ಒಂದು ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಮಕ್ಕಳು ಬಸ್ ಹತ್ತಿ ಆ ಸ್ಕೂಲಿಗೆ ಹೋಗಿ ಅಲ್ಲಿ ಬಸ್ ಹತ್ತಿ ಮನೆಗೆ ಬರಬೇಕಾದ್ರೆ ಕನಿಷ್ಠ ಒಂದು ಒಂದೂವರೆ ಗಂಟೆ ಎರಡು ಗಂಟೆಗಳ ಸಮಯ ಹೋಗ್ತದೆ. ಒಂದು. ಎರಡನೇದು, ಅವರಿಗೆ ಬಸ್ಸಿನ ವೆಚ್ಚಗಳನ್ನು ಕೊಟ್ಟಿರ್ತಾರೆ, ಅದು ಸಮಯಕ್ಕೆ ವೇಸ್ಟ್ ಆಗ್ತದೆ. ವಿದ್ಯಾಭ್ಯಾಸದ ಒಂದು ಗುಣಮಟ್ಟ ಈ ಮಕ್ಕಳು ಓಡಾಡುವ ಸಂದರ್ಭದಲ್ಲಿ ಅವರ ಜ್ಞಾಪಕ ಶಕ್ತಿ ಮತ್ತು ಅವರ ಗಮನವೆಲ್ಲ ಬೇರೆ ಕಡೆ ಹರಡುವಂಥ ಒಂದು ಮನಸ್ಥಿತಿ ಇರ್ತದೆ ಅಂತ ನಾನು ಕೂಡ ಭಾವಿಸಿದ್ದೀನಿ.
ನನ್ನ ಹೆಸರು ಗಂಗಮ್ಮ ಎಂ ಅಂತ. ನಾನು vivekananda ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ನಮ್ಮ ಈಗ ಹೊಸ ಮ್ಯಾನೇಜ್ಮೆಂಟ್ ಬಂದು ರಂಗೇಶ್ ಗೌಡ್ರು ಸರ್ ತಗೊಂಡಿದ್ದಾರೆ. ಜೊತೆಗೆ ಪಲ್ಲವಿ ಮ್ಯಾಮ್ ಎಚ್ ಎಮ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮ ಸ್ಕೂಲಲ್ಲಿ ಇವಾಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ವ್ಯಾನ್ ಫೆಸಿಲಿಟೀಸ್ ಎಲ್ಲ free ಕೊಟ್ಟಿದ್ದಾರೆ. ವ್ಯಾನು, ಕರಾಟೆ ಮತ್ತು ಅಬಕಾಸ್, ಡ್ಯಾನ್ಸ್ ಕ್ಲಾಸಸ್ ಎಲ್ಲ free ಕೊಟ್ಟಿರೋದ್ರಿಂದ ಯಾವ ಶಾಲೆಯಲ್ಲೂ ನೀಡದೇ ಇರೋಂಥ ಆಫರ್ಗಳೆಲ್ಲ ನಮ್ಮ ಶಾಲೆಯಲ್ಲಿ ನಾವು ಕೊಟ್ಟಿದ್ದೇವೆ.
ಮಕ್ಕಳ ಸಮಯ ಉಳಿತದೆ, ತಂದೆ ತಾಯಿಗೆ ಮಕ್ಕಳು ಅಲ್ಲೇ ಇದ್ದಾರೆ ಅಂತ ಕಣ್ಣಲ್ಲಿ ನೋಡುವಷ್ಟು ಸಮಯ ಎಲ್ರಿಗೂ ಕಾಲಾವಕಾಶ ಸಿಗ್ತದೆ. ಹಾಗಾಗಿ ಇದು ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಒಳ್ಳೆ ಗುಣಮಟ್ಟವನ್ನು ಕಾಪಾಡ್ಕೋಬೇಕು, ಮಕ್ಕಳ ಏಳಿಗೆಗೆ ನಾವು ಮಕ್ಕಳ ಏಳಿಗೆಯ ಶ್ರೇಯಸ್ಸನ್ನು ನೋಡಬೇಕು ಅಂಥೇಳಿ ಇವತ್ತು ರಂಗೇಶ್ ಅವರು ಈ ಶಾಲೆಯನ್ನು ಅವರು ಸಂಪೂರ್ಣವಾಗಿ ಅವರ ಸ್ವಾಧೀನಕ್ಕೆ ತಗೊಂಡು ಇವತ್ತು ಉತ್ತಮ ಗುಣಮಟ್ಟಕ್ಕೆ ಮುಂದಾಗಿದ್ದಾರೆ. ತಾವೆಲ್ಲರೂ ಮಕ್ಕಳನ್ನು ಸೇರಿಸಿ ಆ ಗುಣಮಟ್ಟವನ್ನು ಪಡೀರಿ. ಯಾತಕ್ಕೆಂದರೆ ನಿಮಗೆ ಎಲ್ಲರಿಗೂ ಒಬ್ಬ ನಡ್ಕೊಂಡು ಹೋಗಿ ನಡ್ಕೊಂಡು ಮನೆಗೆ ಬರುವಷ್ಟು ಹತ್ತಿರ ಇರುವಂಥ ಶಾಲೆ.
Computer class, karate class, dance class ಉಚಿತವಾಗಿ ಕೊಡ್ತಾಯಿದ್ದೀನಿ. ಹಾಗೆ ನುರಿತ ಶಿಕ್ಷಕಿಯರೊಂದಿಗೆ ಹೊಸ ಆಡಳಿತ ಮಂಡಳಿಯೊಂದಿಗೆ ಈ ನಮ್ಮ ಸಂಸ್ಥೆ ಪ್ರಾರಂಭವಾಗಿದ್ದು, ಎಲ್ಲ ನನ್ನ ಕುದೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕೆಂದು ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ತೇನೆ.
ನೀವು ಒಂದು ಕಡೆ ಬೇರೆ ಕಡೆ ಕ್ಲಾಸ್ ಹಾಕ್ತೀವಿ ಅಂದರೆ ಬೇ ಹೊಸದಾಗಿ ನೀವು ಅಮೌಂಟನ್ನು ಪೇ ಮಾಡಿ ಮಾಡಬೇಕು. ಬಟ್ ನಮ್ಮ ಶಾಲೆಯಲ್ಲಿ ಆಗಿಲ್ಲ. ಕರಾಟೆ ಆಗಿರ್ಬೋದು, ಅಬಾಕಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟು ಕೂಡ ಅದದೇ ಟೀಚರ್ ವೈಸಾಗಿ ನಾವೇನು ಮಾಡ್ತಾ ಹೇಳ್ದಿ ಮ ಕಂಡಕ್ಟ್ ಮಾಡ್ತೀವಿ. ಸೊ ಎಲ್ಲದು ಕೂಡ ನಮ್ಮ ಸ್ಕೂಲಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ ವಿತ್ ಕ್ವಾಲಿಟಿ ಎಜುಕೇಷನ್ ಜೊತೆ. ಆ್ಯಂಡ್ ಮತ್ತು ನಮ್ಮಲ್ಲಿ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ, D Ed B Ed teachers ಇದ್ದಾರೆ, ವಿತ್ ಒಳ್ಳೆ ಸ್ಟಾಫ್ ಇದೆ, ಕಮ್ಯುನಿಕೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಮ್ಮ ಶಾಲೆ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆ ಬಂದು ರಾಮಲೀಲಾ ಗ್ರೌಂಡ್ ಹಿಂಭಾಗ ಇದೆ, ಲಕ್ಷ್ಮೀ ದೇವನ ದೇವಿನಗರ ಬೈಪಾಸ್ ರೋಡ್ ಹತ್ರ ಇದೆ. ದಯಮಾಡಿ ನೀವೆಲ್ಲ ಮಕ್ಳುಗಳ್ನು ಕೂಡ ನೀವು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷ ಸಾಲಿನ ದಾಖಲಾತಿ ಏನು ಆರಂಭ ಆಗಿದೆ, ನಿಮ್ಮ ಮಕ್ಕಳುಗಳನ್ನ ತೊಗೊಂಡು ಬಂದು ನಮ್ಮ ಶಾಲೆಯಲ್ಲಿ ಸೇರಿಸಿ.
ಇವತ್ತು ಗುಣಮಟ್ಟದ ಶಿಕ್ಷಣ ಕೊಟ್ಟಂಥ ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆ ಕೆಲವು ವರ್ಷಗಳು ಮಾತ್ರ ಅಲ್ಲಿ ಕುಟಿತವಾಗಿತ್ತು. ಇವತ್ತು ಆ ಕುಟಿತದಿಂದ ಮತ್ತೆ ಮೇಲೆ ನಿಲ್ಲಿಸಬೇಕು ಅಂತ ಹೇಳಿ ಈ ವಿದ್ಯಾ ವಿದ್ಯಾಶಾಲೆಯನ್ನು ಬಹಳ ನೀಟಾಗಿ ಮಾಡಿದ್ದಾರೆ. ತಾವೆಲ್ಲರೂ ಮಕ್ಕಳನ್ನು ಕಳಿಸಿ ಇಲ್ಲಿ ಉತ್ತಮ ಶಿಕ್ಷಣ, ವ್ಯಾಯಾಮ, ಮನಸ್ಥಿತಿ ಮತ್ತು ಪ್ರಕೃತಿಯ ಮಡಿಲು, ಮತ್ತು ನಾವು ಎಲ್ಲ ಭಾಗದಲ್ಲೂ ಓಡಾಡುವಷ್ಟು ಟೌನ್ ಇದೆ.
ನಮ್ಮ ಶಾಲೆ ನಿಮಗೆ ಹೆಸರೇ ಹೆಸರೇ ಹೇಳುವ ಹಾಗೆ vivekananda, ವಿವೇಕವನ್ನು ಮತ್ತು ವಿದ್ಯೆಯನ್ನು ಕೊಡುವಂಥ ಶಾಲೆ ಇದಾಗಿದ್ದು, ನಿಮ್ಮ ಮಕ್ಕಳುಗಳನ್ನ ದಯಮಾಡಿ ಹಾಜರಾತಿ ದಾಖಲಾತಿ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.
ನಮ್ಮ ಕುದೂರಿನ ಲಕ್ಷ್ಮೀದೇವಿ ನಗರದಲ್ಲಿ ಶ್ರೀ ವಿವೇಕಾನಂದ ವಿದ್ಯಾಪೀಠ ಇದು ಸುಮಾರು ದಿನದಿಂದ ಶಾಲೆ ನಡ್ಕೊಂಬಂದಿದೆ. ಈಗ ನಮ್ಮ ಸ್ನೇಹಿತರಾದ ರಂಗೇಶ್ ಅಣ್ಣವರು ಹೊಸ ಆಡಳಿತದೊಂದಿಗೆ ಹೊಸದಾಗಿ ತೊಗೊಂಬಂದಿದ್ದಾರೆ. ದಯವಿಟ್ಟು ನಮ್ಮ ಕುದೂರಿನ ಸುತ್ತಮುತ್ತಲ ಗ್ರಾಮದವರು ನಿಮ್ಮ ಮಕ್ಕಳನ್ನು ಈ ಶ್ರೀ ವಿವೇಕಾನಂದ ವಿದ್ಯಾಪೀಠಕ್ಕೆ ತಾವು ಶಾಲೆಗೆ ಬಂದು ಇಲ್ಲಿ ಮ್ಯಾನಮ ಆಡಳಿತ ಮಂಡಳಿಯವರ ಜೊತೆ ಮಾತಾಡಿ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.
ನಿಮ್ಮ ಮಕ್ಕಳು ಅಲ್ಲಿ, ನಿಮ್ಮ ಭವಿಷ್ಯ ಅಲ್ಲೇ ಇದೆ. ನೀವೆಲ್ಲರೂ ಆ ಒಂದು ಶ್ರೀ ವಿವೇಕಾನಂದ ವಿದ್ಯಾಪೀಠ ಶಾಲೆಯಲ್ಲಿ ಮಕ್ಕಳನ್ನು ಸೇರಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೀರಿ. ಹಾಗೆ ಮಕ್ಕಳಿಗೆ ಅನುಕೂಲವಾಗುವಂಥ ಸಮಯ, ವ್ಯಯ ಮತ್ತು ನಿಮ್ಮ ಕಣ್ಣು ಮುಂದೆ ನಿಮ್ಮ ಮಕ್ಕಳು ಅಲ್ಲೇ ಇರುವ ಒಂದು ಹಂತದಲ್ಲಿ, ಕಣ್ಣಿಗೆ ಕಾಣುವ ಹಂತದಲ್ಲಿ ಆ ಮಕ್ಕಳಿರ್ತಾರೆ. ಅವೆಲ್ಲವೂ ನಿಮ್ಮ ಗಮನವನ್ನು ಸೆಳೀತದೆ. ಹಾಗಾಗಿ ಅವರು ಒಳ್ಳೆಯದಾಗಲಿ ಅಂತೇಳಿ ಉತ್ತಮ ಶಿಕ್ಷಣ ಕೊಡಲೇಬೇಕು ಅಂತ ಹೇಳಿ ನುರಿತ ಶಿಕ್ಷಕರ ಮತ್ತು ಶಿಕ್ಷಕಿಯರನ್ನು ಬೆಂಗಳೂರಿಂದ ತಗೊಂಡೋಗಿ ಇವತ್ತು ಅಲ್ಲಿ ಕಳಿಸಿದ್ದಾರೆ.
ನನ್ನ ಹೆಸರು ಹಾಜಿರಾ ಬಾನು ಅಂತ. ನಾನು vivekananda ಸ್ಕೂಲಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಶಾಲೆಯಲ್ಲಿ ಬಂದು ವ್ಯಾನ್ ಫೆಸಿಲಿಟೀಸ್ free ಇದೆ. And moreover dance class, karate, abacus, computer classes etcetera. ಇನ್ನು ಇನ್ನೂ ತುಂಬ ಫೆಸಿಲಿಟೀಸ್ಗಳಿದೆ. ನಿಮ್ಮ ಮಕ್ಕಳನ್ನ ಅಡ್ಮಿಷನ್ಸ್ ಮಾಡಿ ಇಲ್ಲೇ.
ಶ್ರೀ ವಿವೇಕಾನಂದ ವಿದ್ಯಾಪೀಠದ ಶಾಲೆಯ ಹೆಸರನ್ನು ಅವರು ಬೆಳಗಲಿ. ಈ ಬೆಳಗಲಿಕ್ಕೆ ಕಾರಣಕರ್ತರಾದ ಅಧ್ಯಕ್ಷರಾದಂಥ ಶ್ರೀ ರಂಗೇಗೌಡರಿಗೆ ಶ್ರಮ ಇದೆ. ಆ ಶ್ರಮ ಏನೇ ಇದ್ದು ನಾನು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಜೊತೆಯಲ್ಲಿ ಆ ರಂಗೇಶ್ ಅವರಿಗೂ ನೀವು ಒಂದು ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೋತೀನಿ. ನಮಸ್ಕಾರ.
ಕೆಂಪೇಗೌಡ.